ಮೀಡಿಯಾ. ಚಿಕ್ಕಮಗಳೂರು ಬರಾತಿರಿ.
ಇಲ್ಲಿ ಯಾಕೆ ಬಂದಿರಿ ಸರ್?
ಒಂದಿಷ್ಟು ಕಡೆಗೆಲ್ಲ ನಿನ್ನೆ ಇದನ್ನು ಮಾಡಿದಾರೆ. ಮನವಿ ಕೊಟ್ಟ ನಂತರ ಡಿ ಒ ಆರ್ಡರ್ ಮಾಡಿದ್ರು. ಅಂದ್ರೆ ಇಮಿಡಿಯೇಟ್ಲಿ ಸ್ಟೇಟ್ಮೆಂಟ್ ಕೊಟ್ಟಾರೆ, ನಾಳೆಯಿಂದ ಕಂಪಲ್ಸರಿ ಎಲ್ಲ ಬಂದ್ ಮಾಡಬೇಕು.
ಭಕ್ತಿ ಹಿನ್ನೆಲೆಯಲ್ಲಿ ಮತ್ತು ಭಯೋತ್ಪಾದನೆ ಅನ್ನುವಂಥ ರಾಕ್ಷಸಿ ಸ್ವರೂಪವನ್ನು ಏನು ಇಡೀ ಜಗತ್ತಿನಲ್ಲಿ ಕಾಣ್ತಾ ಇದೆ, ಅದನ್ನು ನಾಶ ಮಾಡುವಂಥ ಹಿನ್ನೆಲೆಯಲ್ಲಿ ಇಸ್ರೇಲ್ ಮಾದರಿ ಇವತ್ತು ನಾವು ಭಾರತದಲ್ಲಿ ಇವತ್ತು ಅವಶ್ಯಕತೆ ಇದೆ. ವಿ ಸಪೋರ್ಟ್ ಇಸ್ರೇಲ್, ನಾವು ಇಸ್ರೇಲನ್ನು ಬೆಂಬಲಿಸ್ತೇವೆ ಅಂತನ್ನುವಂಥದ್ದು ನಾವು ಇವತ್ತು ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಇಷ್ಟು ಚಿಕ್ಕ ದೇಶ, ದೇಶಭಕ್ತಿಯನ್ನ ನಾವು ಇವತ್ತು ಕಲೀಲೇಬೇಕಾಗಿದೆ. ಬರೇ ಸಂಸಾರ ಭಕ್ತಿ, ಜಾತಿ ಭಕ್ತಿ, ಅಧಿಕಾರ ಭಕ್ತಿ, ದುಡ್ಡು ಭಕ್ತಿ ಆಗಿದೆ. ದೇಶಭಕ್ತಿ ಇಸ್ರೇಲ್ ಮಾದರಿ ನಮ್ಮ ಭಾರತಕ್ಕೆ ಬೇಕಾಗಿದೆ ಅಂತನ್ನುವಂಥದ್ದು ಹೇಳ್ತೀನಿ. ಶ್ರೀರಾಮ್ ಸೇನೆ ಸಂಘಟನೆ ಅಷ್ಟೇ ಅಲ್ಲ, ಇಡೀ ದೇಶದ ನೂರು ಕೋಟಿ ಹಿಂದೂಗಳು ಇಸ್ರೇಲನ್ನು ಬೆಂಬಲಿಸ್ತಾ ಇದ್ದಾವೆ, ಬೆಂಬಲಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತೇನೆ. ಇವತ್ತು ಈ ಭಯೋತ್ಪಾದನೆ ಅನ್ನುವಂಥದ್ದು ಭಯಂಕರ ಭಯಾನಕವಾದಂಥ ಭಯ ಭಯೋತ್ಪಾದನೆ ಅಂದರೆ ಬಾಂಬು, ಬಂದೂಕು, ಪಿಸ್ತೂಲು, ಕೊಲೆ ಅಷ್ಟೇ ಅಲ್ಲ. ಇವತ್ತು ಲವ್ ಜಿಹಾದ್ ಭಯೋತ್ಪಾದನೆ, ಲ್ಯಾಂಡ್ ಜಿಹಾದ್ ಭಯೋತ್ಪಾದನೆ, ವ್ಯಾಪಾರ ಜಿಹಾದ್ ಭಯೋತ್ಪಾದನೆ, ಹೀಗೆ ಅನೇಕ ಭಯೋತ್ಪಾದನೆಯ ಈ ನಡೀತಾ ಇದೆ. ಇದನ್ನು ಜನಸಂಖ್ಯೆ ಜಾಸ್ತಿ ಮಾಡುವಂತಹದ್ದು ಭಯೋತ್ಪಾದನೆ ಇದು. ಸೊ ಇದು ಎಲ್ಲವನ್ನು ವಕ್ಫ್ ಬೋರ್ಡ್ ಭಯೋತ್ಪಾದನೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಇದು ಇಡೀ ದೇಶದ ಭೂಮಿಯನ್ನು ಕಬಳಿಸುವಂತಹದ್ದು ಭಯೋತ್ಪಾದನೆಗೆ ಸಮಾನವಾದ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಸೊ ಈ ರೀತಿಯ ಭಯದ ಒಂದು ಏನು ವಾತಾವರಣ ಇದೆ. ಸೊ ಈ ಇದಕ್ಕೆ ಉತ್ತರ ಇಸ್ರೇಲ್. ಇಸ್ರೇಲ್ ಭಯೋತ್ಪಾದನೆಯ ಮೂಲೋತ್ಪಾದನೆಯನ್ನು ಮಾಡ್ತಾ ಇದೆ, ಅದನ್ನು ಪೂರ್ಣ ನಷ್ಟ ಮಾಡ್ತಾ ಇದೆ. ಸೊ ಇವತ್ತು ಆ ಮಾದರಿಯಲ್ಲೇ ನಮ್ಮ ದೇಶದಲ್ಲಿ ಜನ, ಸರ್ಕಾರ, ಮಿಲಿಟರಿ, ಪೊಲೀಸರು ಇವರೆಲ್ಲರೂ ಕೂಡ ಇಸ್ರೇಲ್ ಮಾದರಿಯಲ್ಲಿ ನಿಂತರ ಮಾತ್ರ ನಮ್ಮ ದೇಶ ಉಳಿಯುತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾರೆ.
ಅದೇ ಬೇಡ.